ವಿಲಿಯಂ ಜಿ ಮಾರ್ಗನ್ ರವರು ಪ್ರೊಫೆಸರ್ ಎ ಟಿ ಆಲ್ಸ್ಟೆಡ್ ಅವರ ಸಮ್ಮುಖದಲ್ಲಿ ಈ ಮಿಂಟೋನೆಟ್ಟೆ ಆಟವನ್ನ ಅಲ್ಲಿ ಪ್ರದರ್ಶನ ಪಂದ್ಯಾಟವನ್ನಾಗಿ ಏರ್ಪಾಡ ಮಾಡಿದರು. ಸಾವಿರದ ಎಂಟುನೂರ ತೊಂಬತ್ತಾರರಿಂದ ಈ ಮಿಂಟೋನೆಟ್ಟೆ ಎಂಬ ಕ್ರೀಡೆಯು ವಾಲಿಬಾಲ್ ಆಟ ಎಂದು ಪ್ರಚಲಿತದಲ್ಲಿ ಬಂದು ಪ್ರಸಿದ್ಧಿಯನ್ನು ಪಡೆಯಿತು. ಸಾವಿರದ ಒಂಬೈನೂರರಲ್ಲೇ ವೈ ಎಂ ಸಿ ಎ ಮದ್ರಾಸಿಗೆ ಈ ಆಟವನ್ನ ತೆಗೆದುಕೊಂಡು ಬಂದು ಇದನ್ನ ಕ್ರಿಶ್ಚಿಯನ್ ಮಿಷನರೀಸ್ ಅಂತ ಏನು ಹೇಳ್ತೀವಿ ಅಲ್ಲಿ ಇದನ್ನು ತೆಗೆದುಕೊಂಡು ಹೋಗಿ ಎಲ್ಲಾ ರೀತಿಯ ಜನಪ್ರಿಯತೆಯನ್ನ ಭಾರತ ದೇಶದಲ್ಲೂ ಸಹ ಇದನ್ನ ಪರಿಚಯ ಮಾಡಿಕೊಟ್ರು. ಮೊಟ್ಟ ಮೊದಲ ನ್ಯಾಷನಲ್ಸ್ ಐವತ್ತೆರಡನೇ ಇಸ್ವಿಯಲ್ಲಿ ನಡೀತು. ಆಗ ಮೈಸೂರು ರಾಜ್ಯ ಫಸ್ಟ್ ಪ್ಲೇಸ್ ಅನ್ನ ತೆಗೆದುಕೊಳ್ತು. ಆ ಕಾಲದಲ್ಲಿ karnataka ರಾಜ್ಯವನ್ನು ಪ್ರತಿನಿಧಿಸಲು ಮೈಸೂರು ಸಂಸ್ಥಾನದಿಂದಲೂ ಸಹ ಆಟಗಾರರು ಇದ್ದರು. ಆ, ಈಗಿನ ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು, ಆ ಜಾಗದಿಂದ ವೇಣು ಎಂಬ ಒಬ್ಬ ತುಂಬಾ ಪ್ರಸಿದ್ಧಿ ಹೊಂದಂತ ಆಟಗಾರರಿದ್ದರು. ಹಾಗೆ ನಂಜನಗೂಡಿನಲ್ಲಿ ಶಂಕರನಾರಾಯಣಪ್ಪ ಅವರು ಭಾರತ ದೇಶವನ್ನು ಪ್ರತಿನಿಧಿಸಿದರು. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಎನ್ ಬಿ ಸುರೇಶ್, ಮೂಲತಃ ಕೊಡಗಿನವನು. ನಾನು ಭಾರತೀಯ ಕ್ರೀಡಾ ಪ್ರಾಧಿಕಾರದಲ್ಲಿ ವಾಲಿಬಾಲ್ ತರಬೇತುದಾರನಾಗಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಭಾರತ ದೇಶದ ಹಲವಾರು ಭಾಗಗಳಲ್ಲಿ ವಾಲಿಬಾಲ್ ತರಬೇತುದಾರನಾಗಿ ಸೇವೆಯನ್ನು ಸಲ್ಲಿಸುತ್ತಾ, ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿಯೂ ಸಹ ನಾನು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡು ಸಾವಿರದ ಹದಿನೈದರವರೆಗೆ ಇಲ್ಲಿ ವಾಲಿಬಾಲ್ ತರಬೇತುದಾರನಾಗಿ ಸೇವೆಯನ್ನು ಸಲ್ಲಿಸಿ, ಕೊನೆಗೆ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಭಾರತೀಯ ಕ್ರೀಡಾ ಪ್ರಾಧಿಕಾರದ ನಿರ್ದೇಶಕನಾಗಿ ಕೇರಳದ ತಲಶೇರಿಯಲ್ಲಿ ಸ್ಪೋರ್ಟ್ಸ್ ಹಾಸ್ಟೆಲ್ನಲ್ಲಿ ನಾನು ಡೈರೆಕ್ಟರ್ ಆಗಿ ಕೆಲಸ ಮಾಡಿ ನಿವೃತ್ತಿಯನ್ನು ಹೊಂದಿ, ಈಗ ಮೈಸೂರಿನಲ್ಲಿ ನಾನು ನನ್ನ ಧರ್ಮಪತ್ನಿಯಾದ ಡಾಕ್ಟರ್ ಎಂ ಎಂ ದೇಚಮ್ಮ ಅವರ ಜೊತೆಯಲ್ಲಿ ಇಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ ಬಡಾವಣೆಯಲ್ಲಿ ವಾಸಿಸ್ತಾ ಇದ್ದೇನೆ. ಮೈಸೂರು ಕ್ರೀಡಾ ಪರಂಪರೆಯ ವಾಲಿಬಾಲ್ ಕ್ರೀಡೆಯ ಬಗ್ಗೆ ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ನಾನು ನೀಡಲು ಇಚ್ಛಿಸುತ್ತೇನೆ. ಈ ವಾಲಿಬಾಲ್ ಕ್ರೀಡೆ ಎಂಬುದು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ವಿಲಿಯಂ ಜಿ ಮಾರ್ಗನ್ ಎಂಬ ಒಬ್ಬ ದೈಹಿಕ ಶಿಕ್ಷಣ ತಜ್ಞರು, ಅವರು ವೈ ಎಂ ಸಿ ಎ ಅಮೆರಿಕದ ಹೋಲಿಯೋಕ್ ನಗರ ಮಸಾಚುಸೆಟ್ ಪ್ರಾಂತ್ಯದಲ್ಲಿ ವೈ ಎಂ ಸಿ ಎ ನಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಂಥ ವಿಲಿಯಂ ಜಿ ಮಾರ್ಗನ್ ರವರು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಈ ವಾಲಿಬಾಲ್ ಆಟವನ್ನ ಕಂಡುಹಿಡಿದ್ರು. ಇದಕ್ಕೆ ಕಂಡುಹಿಡಿಯಲು ಕಾರಣ ಬ್ಯಾಸ್ಕೆಟ್ಬಾಲ್ ಆಟ ಮೊದಲೇ ಪ್ರಚಲಿತದಲ್ಲಿತ್ತು. ಈ ಪ್ರಚಲಿತದಲ್ಲಿದ್ದಂತಹ ಬ್ಯಾಸ್ಕೆಟ್ಬಾಲ್ ಕ್ರೀಡೆ ಅಲ್ಲಿ ಸ್ಥೂಲಕಾಯದ ಮಕ್ಕಳು, ಯುವಕರು ಮತ್ತು ಎಲ್ಲ ಪ್ರಬುದ್ಧರು ಅಲ್ಲಿ ಇಂಡೋರ್ ಹಾಲ್ನಲ್ಲಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಈ ಬ್ಯಾಸ್ಕೆಟ್ಬಾಲ್ ಓಡಿ ಹೋಗಿ ತಗೊಂಡು ಚೆಂಡನ್ನು ತೆಗೆದುಕೊಂಡು ಬುಟ್ಟಿಗೆ ಹಾಕುವುದರಲ್ಲಿ ಕಷ್ಟವನ್ನು ಪಡ್ತಾ ಇದ್ದು, ಆ ಸ್ಥೂಲಕಾಯದಂತಹ ಜನರು ಅವ್ರಿಗೆ ನಮಗೆ ಓಡಾಡ್ಲಿಕ್ಕೆ ಆಗಲ್ಲ, ನಮಗೆ ಬೇರೆ ಒಂದು ಆಟ ಹೇಳ್ಕೊಡಿ ಅಂತ ಹೇಳಿದಾಗ ವಿಲಿಯಂ ಜಿ ಮಾರ್ಗನ್ ರವರು ದೈಹಿಕ ಶಿಕ್ಷಣ ನಿರ್ದೇಶಕರಾಗಿದ್ದವರು ಈ ಬಾಸ್ಕೆಟ್ಬಾಲ್ನ ಬ್ಲಾಡರ್ನ ತೆಗೆದು ಅದಕ್ಕೆ ಗಾಳಿಯನ್ನು ತುಂಬಿಸಿ ಟೆನ್ನಿಸ್ ನೆಟ್ ಅನ್ನ ಒಂದು ಗೋಡೆಯಿಂದ ಇನ್ನೊಂದು ಗೋಡೆಗೆ ಕಟ್ಟಿ ಆರು ಅಡಿಗಿಂತ ಹೆಚ್ಚು ಎತ್ತರದಲ್ಲಿ, ಸಾಮಾನ್ಯ ಮನುಷ್ಯನ ಎತ್ತರಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ಆ NET ಟೆನ್ನಿಸ್ ನೆಟ್ ಅನ್ನು ಕಟ್ಟಿ ಈ ಚೆಂಡನ್ನ ನೆಟ್ಟಿನ ಆಚೆ ಅತ್ತಿಂದೀಚೆ ಇತ್ತಿಂದ ಆಚೆ ಅದನ್ನು ಕಳಿಸುವುದರ ಮೂಲಕ ಈ ಆಟವನ್ನು ಪ್ರಾರಂಭ ಮಾಡು ಇದಕ್ಕೆ ಮಿಂಟೋ ನೆಟ್ಟೆ ಅಂತ ಹೆಸರಿಟ್ರು. ಈ ಮಿಂಟೋ ನೆಟ್ಟೆ ಎಂಬ ಹೆಸರಿಟ್ಟದ್ರಿಂದ ಈ ಜನಸಂಪರ್ಕ ಇಲ್ಲದೆ ಆಟವನ್ನು ಆಡುವುದರಿಂದ ಎಲ್ಲರೂ ಇದನ್ನ ಇಷ್ಟಪಟ್ಟು ಆಟ ಆಡಲು ಶುರು ಮಾಡಿದರು. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಸ್ಪ್ರಿಂಗ್ಫೀಲ್ಡ್ ವಿಶ್ವವಿದ್ಯಾನಿಲಯದಲ್ಲಿ ವಿಲಿಯಂ ಜಿ ಮಾರ್ಗನ್ ರವರು ಪ್ರೊಫೆಸರ್ ಎ ಟಿ ಆಲ್ಸ್ಟೆಡ್ ಅವರ ಸಮ್ಮುಖದಲ್ಲಿ ಈ ಮಿಂಟೋನೆಟ್ಟೆ ಆಟವನ್ನ ಅಲ್ಲಿ ಪ್ರದರ್ಶನ ಪಂದ್ಯಾಟವನ್ನಾಗಿ ಏರ್ಪಾಡ ಮಾಡಿದರು. ಈ ಪ್ರದರ್ಶನ ಪಂದ್ಯಾಟದಲ್ಲಿ ಪ್ರೊಫೆಸರ್ ಎ ಟಿ ಆಲ್ಸ್ಟೆಡ್ ಅವರು ಚೆಂಡು ಕಮಾನು ರೂಪದಲ್ಲಿ ಇತ್ತಿಂದತ್ತ ಅತ್ತಿಂದಿತ್ತ ಚಲಿಸುವುದನ್ನು ಮನಗಂಡು ಇದನ್ನ ವಾಲಿಬಾಲ್ ಎಂಬ ಹೆಸರನ್ನ ಸೂಚಿಸಿದರು. ಹಾಗಾಗಿ ಸಾವಿರದ ಎಂಟುನೂರ ತೊಂಬತ್ತಾರರಿಂದ ಈ ಮಿಂಟೋನೆಟ್ಟೆ ಎಂಬ ಕ್ರೀಡೆಯು ವಾಲಿಬಾಲ್ ಆಟ ಎಂದು ಪ್ರಚಲಿತದಲ್ಲಿಗೊಂಡು ಪ್ರಸಿದ್ಧಿಯನ್ನು ಪಡೆಯಿತು. ಸಾವಿರದ ಒಂಬೈನೂರರಲ್ಲಿ ಕೆನಡಾ ದೇಶವು ಮೊಟ್ಟ ಮೊದಲ ಬಾರಿಗೆ ಈ ಆಟವನ್ನ ಆಮಂತ್ರಿಸಿತು. ಅಲ್ಲಿ ತುಂಬಾ ಜನಪ್ರಿಯತೆಯನ್ನು ಕಂಡುಕೊಂಡಿತು. ತುಂಬಾ ಸಿಂಪಲ್ ಆಗಿರುವಂಥದ್ದು ಈ ಆಟ, ಮೈನ್ ಮೈ ಚಾಕ ತಾಕದೇ ಇರುವಂಥದ್ದು, ತುಂಬಾ ಏಟು ಬೀಳದಲ್ಲೇ ಇರುವಂಥದ್ದು. ಮತ್ತು ಈ ಆಟದ ಜನಪ್ರಿಯತೆ ಹೇಗೆ ಹೊಂದಿತ್ತು ಅಂತ ಹೇಳಿದ್ರೆ, ವೈ ಎಂ ಸಿ ಚಳುವಳಿಗಳ ಮೂಲಕ ಇದನ್ನ ತೆಗೆದುಕೊಂಡು ಹೋಗಿ ಪ್ರತಿಯೊಂದು ವೈ ಎಂ ಸಿ ನಲ್ಲಿ ಇದನ್ನ ಇಂಟ್ರೊಡ್ಯೂಸ್ ಮಾಡಿ ಅದನ್ನ ಜನಪ್ರಿಯತೆಯನ್ನು ಗೊಳಿಸಿದರು. ಹಾಗೆ ಪ್ರಪಂಚದ ಮಹಾಯುದ್ಧ ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಹದಿನೆಂಟರವರೆಗೆ ನಡೆದಂತಹ ಮಹಾಯುದ್ಧದಲ್ಲಿ ಅಮೆರಿಕದ ಸೈನಿಕರು ಈ ಆಟವನ್ನು ತೆಗೆದುಕೊಂಡು ಹೋಗಿ ಬೇರೆ ಎಲ್ಲಾ ದೇಶಗಳ ಸೈನಿಕರಿಗೆ ಇದನ್ನ ಪರಿಚಯ ಮಾಡಿಕೊಟ್ಟರು. ಎರಡನೇ ಜಾಗತಿಕ ಮಹಾಯುದ್ಧದಲ್ಲೂ ಸಹ ಈ ಆಟದ ಜನಪ್ರಿಯತೆಯನ್ನು ಕಂಡುಕೊಂಡಿತು. ಹಾಗೆ ಹಲವಾರು ದೇಶಗಳು ಈ ಆಟವನ್ನ ಆಮಂತ್ರಿಸುವುದರಲ್ಲಿ ಭಾರತ ದೇಶವೂ ಸಹ ಒಂದು. ಭಾರತ ದೇಶಕ್ಕೆ ಈ ಆಟವು ಸಾವಿರದ ಒಂಬೈನೂರರಲ್ಲಿ ಡಾಕ್ಟರ್ ಗ್ರೇ ಎಂಬ ದೈಹಿಕ ಶಿಕ್ಷಣ ತಜ್ಞರು ಈಗಿನ ಚೆನ್ನೈ ನಗರ, ಆಗಿನ ಮದ್ರಾಸ್ ನಗರಕ್ಕೆ ಸಾವಿರದ ಒಂಬೈನೂರರಲ್ಲೇ ವೈ ಎಂ ಸಿ ಎ ಮದ್ರಾಸಿಗೆ ಈ ಆಟವನ್ನ ತೆಗೆದುಕೊಂಡು ಬಂದು ಇದನ್ನ ಕ್ರಿಶ್ಚಿಯನ್ ಮಿಷನರೀಸ್ ಅಂತ ಏನು ಹೇಳ್ತೀವಿ ಅಲ್ಲಿ ಇದನ್ನು ತೆಗೆದುಕೊಂಡು ಹೋಗಿ ಎಲ್ಲಾ ರೀತಿಯ ಜನಪ್ರಿಯತೆಯನ್ನ ಭಾರತ ದೇಶದಲ್ಲೂ ಸಹ ಇದನ್ನ ಪರಿಚಯ ಮಾಡಿಕೊಟ್ರು. ಹೀಗೆ ಪರಿಚಯ ಮಾಡಿಕೊಟ್ಟಂತಹ ಕ್ರೀಡೆ ಗ್ರಾಮೀಣ ಪ್ರದೇಶಗಳಲ್ಲಿ ಜನಪ್ರಿಯತೆಯನ್ನು ಹೊಂದಿ ಇದು ಅಭಿವೃದ್ಧಿಯನ್ನು ಹೊಂದುತ್ತಾ ಬಂದು ಜಾಗತಿಕ ಮಟ್ಟದಲ್ಲಿ ಸಹ ಪ್ರತಿಯೊಂದು ದೇಶದಲ್ಲೂ ಸಹ ಆಟವನ್ನು ಆಡುವಂತಾಗಿ ಈ ಏಷ್ಯಾ ಖಂಡದಲ್ಲಿಯೇ ಫಿಲಿಪೈನ್ಸ್ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಭಾರತ ಆಗಿರ್ಬೋದು, ಅಫ್ಘಾನಿಸ್ತಾನ ಆಗಿರ್ಬೋದು ಮತ್ತು ಇತರ ನೆರೆಹೊರೆಯ ದೇಶಗಳಲ್ಲೆಲ್ಲವೂ ಎಲ್ಲೆಲ್ಲಿಯೂ ಸಹ ಈ ಆಟವನ್ನು ಆಡಲು ಪ್ರಾರಂಭಿಸಿದರು. ಹೀಗೆ ಪ್ರಾರಂಭಗೊಂಡಂತಹ ಆಟ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನಪ್ರಿಯತೆಯನ್ನು ಗಳಿಸಿಕೊಂಡು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ F I V B Federation of International Volleyball ಎಂಬುದು ಪ್ಯಾರಿಸ್ ನಗರ, ಫ್ರಾನ್ಸ್ ದೇಶದ ಪ್ಯಾರಿಸ್ ನಗರದಲ್ಲಿ ಇದನ್ನ ಪ್ರಾರಂಭಿಸಿದರು. ಹೀಗೆ ಪ್ರಾರಂಭಗೊಂಡಂತಹ ಎಫ್ I V ಬಿಯ ಮೊಟ್ಟ ಮೊದಲ ಪ್ರೆಸಿಡೆಂಟ್ ಆಗಿ ಪಾಲ್ ಲಿಬಾರ್ಡ್ ಎಂಬುವರು ಇದರ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಸುಮಾರು ದಶಕಗಳ ಕಾಲ ಅವರು ಅಧ್ಯಕ್ಷರಾಗಿದ್ದುಕೊಂಡು ಜನಪ್ರಿಯತೆಯನ್ನು ಕಂಡುಕೊಂಡರು. I O C International Olympic Committee ಈ ಒಂದು ಆಟದ ಏಳಿಗೆಯನ್ನು ಮನಗಂಡು ಹಲವಾರು ಮಿತ್ರ ದೇಶಗಳು ಎಲ್ಲರೂ ಸಹ ಇಲ್ಲಿ ಆಟವನ್ನು ಆಡ್ತಾ ಇರೋದನ್ನು ಮನಗಂಡು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ನಡೆದಂಥ I O C committee meeting ಅಲ್ಲಿ ಮುಂಬರುವ ಒಲಿಂಪಿಕ್ಸ್ ಅಂದ್ರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಟೋಕಿಯೋ ಒಲಿಂಪಿಕ್ ಕ್ರೀಡೆಯಲ್ಲಿ ಈ ಆಟವನ್ನ ಇಂಟ್ರೊಡ್ಯೂಸ್ ಮಾಡಬೇಕು, ಅಳವಡಿಸಿಕೊಳ್ಬೇಕು ಅಂತ ಹೇಳಿ ಮೊಟ್ಟ ಮೊದಲ ಬಾರಿಗೆ ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಏಕಕಾಲದಲ್ಲಿಯೇ ಒಲಿಂಪಿಕ್ ಕ್ರೀಡೆಯಲ್ಲಿ ಇದನ್ನು ಅಳವಡಿಸಿಕೊಂಡು ಜನಪ್ರಿಯತೆಯನ್ನು ಕಂಡುಕೊಂಡರು. ಹೀಗೆ ಜನಪ್ರಿಯತೆಯನ್ನು ಕಂಡುಕೊಂಡಂತಹ ಕ್ರೀಡೆ ಭಾರತ ದೇಶದಲ್ಲಿ ಯಾವ ಯಾವ ರೀತಿಯಲ್ಲಿ ಆಟ ಆಡ್ಲಿಕ್ಕೆ ಶುರು ಆಯಿದ್ರು ಅಂತ ಹೇಳಿದ್ರೆ, ಈ ವೈ ಎಂ ಸಿ ಚಳುವಳಿಗಳ ಮೂಲಕ ಪ್ರತಿಯೊಂದು ಸಂಸ್ಥಾನಗಳಲ್ಲಿಯೂ ಸಹ ಈ ಕ್ರೀಡೆಯು ಜನಪ್ರಿಯತೆಯನ್ನು ಕಂಡುಕೊಂಡು ಗ್ರಾಮೀಣ ಪ್ರದೇಶಗಳಲ್ಲದೆ ಮತ್ತು ನಗರ ಪ್ರದೇಶಗಳಲ್ಲೂ ಸಹ ಈ ಕ್ರೀಡೆಯ ಜನಪ್ರಿಯತೆಯನ್ನು ಕಂಡುಕೊಂಡಿತು. ಅದೇ ಅದೇ ರೀತಿ karnataka ದಲ್ಲೂ ಸಹ ಈ ಆಟವು ಸಾವಿರದ ಒಂಬೈನೂರ ಐವತ್ತರ ಮೊದಲು ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು ಈ ಇತಿಹಾಸದ ಪುಟಗಳನ್ನು ನಾವು ಓದಿದಾಗ ನಮ್ಗೆ ಗೊತ್ತಾಗ್ತದೆ, ಐವತ್ತ ಎರಡರಲ್ಲಿ volleyball federation of India start ಆಗಿ ಮೊಟ್ಟ ಮೊದಲ ನ್ಯಾಷನಲ್ಸ್ ಐವತ್ತೆರಡನೇ ಇಸ್ವಿಯಲ್ಲಿ ನಡೀತು. ಆಗ ಮೈಸೂರು ರಾಜ್ಯ ಫಸ್ಟ್ ಪ್ಲೇಸ್ ಅನ್ನ ತೆಗೆದುಕೊಳ್ತು. ಸೊ ಮೈಸೂರು ರಾಜ್ಯ ಅಂತ ಇದು karnataka ರಾಜ್ಯ ಆಗಿರ್ಲಿಲ್ಲ, ಆಗ ಮೈಸೂರು ರಾಜ್ಯ ಫಸ್ಟ್ ಪ್ಲೇಸ್ ಅನ್ನು ತೆಗೆದುಕೊಳ್ತು. ಗೋಲ್ಡ್ ಮೆಡಲ್ ವಿನ್ನರ್ಸ್ ನಾವು ಮೈಸೂರು ರಾಜ್ಯ ಆಯ್ತು. ಇದು ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರೆ, ಒಂದು ರಾಷ್ಟ್ರದಲ್ಲಿ ಮೊದಲ ಸ್ಥಾನವನ್ನು ಗಳಿಸ್ಕೊಳ್ಬೇಕು ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ವಾಲಿಬಾಲ್ ಕ್ರೀಡೆ ಅಷ್ಟು ಜನಪ್ರಿಯತೆಯನ್ನು ಹೊಂದಿಕೊಂಡಿತ್ತು. ಇದು ಬೆಂಗಳೂರಿನಲ್ಲಿ ಆಗ್ಬೋದು, ಕೋಲಾರದಲ್ಲಿ ಆಗಿರ್ಬೋದು, ಮಂಗಳೂರು ಕಡೆ ಆಗಿರ್ಬೋದು, ಮೈಸೂರು ಕಡೆ ಆಗಿರ್ಬೋದು, ಎಲ್ಲಾ ಜಿಲ್ಲೆಗಳಿಂದ ಆಯ್ದ ಕ್ರೀಡಾಪಟುಗಳನ್ನ, ಆಟಗಾರರನ್ನ ಒಳಗೊಂಡಂತಹ ಮೈಸೂರು ತಂಡವು ಮೊಟ್ಟ ಮೊದಲ ರಾಷ್ಟ್ರೀಯ ವಾಲಿಬಾಲ್ ಚಾಂಪಿಯನ್ಶಿಪ್ ಅನ್ನ ಗೆದ್ದುಕೊಂಡಿತು. ಹೀಗೆ ಐವತ್ತೆರಡನೇ ಇಸ್ವಿಯಲ್ಲಿ ನಡೆದಂತಹ ಕ್ರೀಡೆಯಲ್ಲಿ ಜನಪ್ರಿಯತೆಯನ್ನು ಕಂಡುಕೊಂಡಂಥದ್ದು ಎಲ್ಲರಿಗೂ ಒಂದು ಮಾದರಿಯಾಗಿ ಸಂಘ ಸಂಸ್ಥೆಗಳು ಹುಟ್ಟಿಕೊಂಡು ಗ್ರಾಮೀಣ ಪ್ರದೇಶಗಳಲ್ಲದೆ ನಗರ ಪ್ರದೇಶದಲ್ಲಿಯೂ ಸಹ ಈ ಕ್ಲಬ್ಗಳ ಮೂಲಕ ಈ ಇಂಟರ್ ಡಿಸ್ಟ್ರಿಕ್ಟ್ ಚಾಂಪಿಯನ್ಶಿಪ್ ಎಂಬುದನ್ನ ಆಟವನ್ನು ಆಡುವುದರ ಮೂಲಕ ಈ ಹಬ್ಬ ಹರಿದಿನಗಳಲ್ಲಿ ಮತ್ತು ಈ ಜಾತ್ರಾ ಮಹೋತ್ಸವಗಳಲ್ಲಿ ಈ ಆಟದ ಒಂದು ಪ್ರೋತ್ಸಾಹವನ್ನು ಆಗಿನ ರಾಜರ ಕಾಲದಿಂದಲೂ ಸಹ ಇದು ನಡೀತಾ ಬಂದಿತ್ತು. ಬೇರೆ ಎಲ್ಲ ಕ್ರೀಡೆಗಳಿಗೂ ಸಹ ಪ್ರೋತ್ಸಾಹ ನೀಡುತ್ತಿದ್ದಂತಹ ಮೈಸೂರಿನ ಮಹಾರಾಜರು ಈ ಕ್ರೀಡೆಗೂ ಸಹ ಅವರು ಉತ್ತೇಜನವನ್ನು ಕೊಟ್ಟು ಗ್ರಾಮೀಣ ಪ್ರದೇಶಗಳಲ್ಲಿ ಈ ಆಟವನ್ನು ಹುರಿದುಂಬಿಸಿ ಇದನ್ನು ಜನಪ್ರಿಯತೆಗೊಳಿಸಲು ಅವರೂ ಸಹ ಕಾರಣೀಕರ್ತರಾಗಿದ್ದರು. ಹಾಗೆ ಈ ಆಟ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಮುನ್ನಡೆಸಿಕೊಂಡು ಬಂದಂತಹ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಎಂಬುದೇನಿದೆ, ಅದರಲ್ಲಿ ಹಲವಾರು ಆಟಗಾರರನ್ನ karnataka ರಾಜ್ಯದಿಂದ ಮೈಸೂರು ಸಂ ಮೈಸೂರು ರಾಜ್ಯ, ಆಗಿನ ಮೈಸೂರು ರಾಜ್ಯ, ಈಗಿನ karnataka ರಾಜ್ಯ ಕೊಡುಗೆಯನ್ನು ನೀಡುತ್ತಾ ಬಂದಿದೆ. ಅದರಲ್ಲೂ ವಿಶೇಷವಾಗಿ ಮೈಸೂರನ್ನ ನಾವು ಉದಾಹರಣೆ ಕೊಡುವುದಾದರೆ, ಆ ಕಾಲದಲ್ಲಿ karnataka ರಾಜ್ಯವನ್ನು ಪ್ರತಿನಿಧಿಸಲು ಮೈಸೂರು ಸಂಸ್ಥಾನದಿಂದಲೂ ಸಹ ಆಟಗಾರರು ಇದ್ದರು. ಈಗಿನ ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು, ಆ ಜಾಗದಿಂದ ವೇಣು ಎಂಬ ಒಬ್ಬ ತುಂಬಾ ಪ್ರಸಿದ್ಧಿ ಹೊಂದಂತ ಆಟಗಾರರಿದ್ದರು. ಹಾಗೆ ನಂಜನಗೂಡಿನಲ್ಲಿ ಶಂಕರ್ ನಾರಾಯಣಪ್ಪ ಎಂಬವರು, ದಿವಂಗತ ಶಂಕರ್ ನಾರಾಯಣಪ್ಪ ಅವರು ಅವರು ಸಹ ಈ ಕ್ರೀಡೆಯನ್ನ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಯುವರಾಜ ಕಾಲೇಜಿನ ವಿದ್ಯಾರ್ಥಿಯವರು. ಅವರು ಐವತ್ತ ನಾಲ್ಕು ಐವತ್ತೈದರಲ್ಲಿ ಇಲ್ಲಿ ಓದ್ತಾ ಇದ್ದಂತಹ ಟೈಮಲ್ಲಿ ಅವರು ಈ ಆಟವನ್ನು ಆಡ್ತಾ ಇದ್ದವರು, ರಾಷ್ಟ್ರ ಮಟ್ಟದಲ್ಲಿ ಕೀರ್ತಿಯನ್ನು ಹೊಂದಿದಂಥವರು. ಇವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಭಾರತ ದೇಶವನ್ನು ಪ್ರತಿನಿಧಿಸಿದ್ದಾರೆ ಎಂದು ಹೇಳಲು ನಾನು ಹರ್ಷಿಸುತ್ತೇನೆ. ಶಂಕರ್ ನಾರಾಯಣಪ್ಪ ಅವರು ಭಾರತ ದೇಶವನ್ನು ಪ್ರತಿನಿಧಿಸಿದರು. ಯಾಕಂದ್ರೆ ನಾನು ಅವರ ಸ್ಟೂಡೆಂಟು, ಎನ್ ಐ ಎಸ್ ಅಲ್ಲಿ ಚೀಫ್ ಕೋಚ್ ಆಗಿದ್ರು ಅವರು. ನಾನು ಎನ್ ಐ ಎಸ್ ಮಾಡ್ಬೇಕಾದ್ರೆ ಏಯ್ಟಿ ಒನ್ ಏಯ್ಟಿ ಟೂ ನಲ್ಲಿ ಅವರೇ ಹೇಳಿದಂಥದ್ದು ಇದು. ಅವರು ಪ್ಯಾರಿಸ್ ನಗರದಲ್ಲಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಭಾರತ ದೇಶವನ್ನು ಪ್ರತಿನಿಧಿಸಿದ್ದು ಅಲ್ಲದೆ ಅವರು ರಷ್ಯಾ ದೇಶದ ಜೊತೆಯಲ್ಲಿ ನಡೆದಂತಹ ಫ್ರೆಂಡ್ಲಿ ಮ್ಯಾಚಸ್ಗಳು, ರಷ್ಯಾದವರು ಇಲ್ಲಿಗೆ ಬಂದು ಆಡ್ತಿದ್ರು, ನಮ್ಮ ದೇಶದಿಂದ ರಷ್ಯಾಕ್ಕೆ ಹೋಗಿ ಆಡ್ತಾ ಇದ್ದಂತಹ ಸೌಹಾರ್ದಯುತ ಪಂದ್ಯಾಟಗಳಲ್ಲಿಯೂ ಸಹ ಅವರು ಭಾರತವನ್ನು ಪ್ರತಿನಿಧಿಸಿದ್ದಾರೆ ಎಂದು ಹೇಳಲು ಹರ್ಷಿಸುತ್ತೇನೆ. ಹಾಗೆ ಮೈಸೂರು ವಿಶ್ವವಿದ್ಯಾನಿಲಯ ಪ್ರಾರಂಭಗೊಂಡಂತಹ ಮೈಸೂರು ವಿಶ್ವವಿದ್ಯಾನಿಲಯ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಪ್ರಾರಂಭಗೊಂಡಂತಹ ದೈಹಿಕ ಶಿಕ್ಷಣ ವಿಭಾಗದ ಮೂಲಕ ಈ ಕ್ರೀಡೆ ವಿಚಾರದಲ್ಲಿ ಎಲ್ಲಾ ಕ್ರೀಡೆಯನ್ನು ಪ್ರೋತ್ಸಾಹಿಸುತ್ತಾ ಬಂದು ವಿಭಾಗದಲ್ಲಿದ್ದಂತಹ ನಿರ್ದೇಶಕರುಗಳು ಈ ಆಟವನ್ನು ಉತ್ತೇಜನವನ್ನು ಪಡಿಸುತ್ತಾ ಎಲ್ಲಾ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಹುದುಗಿರುವಂತಹ ಎಲ್ಲಾ ಕಾಲೇಜುಗಳಲ್ಲಿ ಇರುವಂತಹ ದೈಹಿಕ ಶಿಕ್ಷಣ ಶಿಕ್ಷಕರುಗಳ ಮೂಲಕ ಈ ಆಟವನ್ನ ಈ ವಿದ್ಯಾರ್ಥಿಗಳಲ್ಲಿ ಆಟವನ್ನು ಆಡುವುದರ ಮೂಲಕ ಇದಕ್ಕೆ ಉತ್ತೇಜನವನ್ನು ಕೊಟ್ಟು ಕ್ರೀಡೆಯಲ್ಲಿ ಯೂನಿವರ್ಸಿಟಿ ಸೆಲೆಕ್ಷನ್ಸ್ ಮೈಸೂರು ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸುವಂತಹ ಒಂದು ಕಾರ್ಯಕಲ್ಪವನ್ನು ಗಣನೆಗೆ ತೆಗೆದುಕೊಂಡು ಬಂದು ಅಖಿಲ ಭಾರತ ಅಂತರ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ವಾಲಿಬಾಲ್ ಕ್ರೀಡೆಯನ್ನ ಪುರುಷರ ವಿಭಾಗದಲ್ಲಿ, ನಂತರ ಮಹಿಳೆಯರ ವಿಭಾಗದಲ್ಲೂ ಸಹ ಇದನ್ನು ಆಟ ಓಡಿಸುತ್ತಾ ಈ ನಮ್ಮ ದೈಹಿಕ ಶಿಕ್ಷಣ ವಿಭಾಗವು ಈ ವಾಲಿಬಾಲ್ ಕ್ರೀಡೆಯ ಯಶಸ್ಸಿಗೆ ಕಾರಣೀಭೂತರಾಗಿತ್ತು ಎಂದು ಹೇಳುವುದರಲ್ಲಿ ನಾನು ಹರ್ಷಿಸುತ್ತೇನೆ. ಹಾಗೆ ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮೊದಲಿಗೆ ಮೈಸೂರಿಗೆ ಬಂದಾಗ ಎಂಟನೇ ತರಗತಿ ಓದಲು ಸೆಂಟ್ ಫಿಲೋಮಿನಾಸ್ ಹೈಸ್ಕೂಲ್ನಲ್ಲಿ ಆಗಲೇ ದಸರಾ ಕ್ರೀಡೆ ಎಂಬುದು ನಮಗೆ ಪರಿಚಯ ಆಗಿದ್ದು, ಈ ದಸರಾ ಕ್ರೀಡೆಯಲ್ಲಿ ವಾಲಿಬಾಲ್ ತುಂಬಾ ಜನಪ್ರಿಯತೆಯನ್ನು ಹೊಂದಿದಂತಹ ಒಂದು ಕ್ರೀಡೆಯಾಗಿತ್ತು. ಪ್ರತಿಯೊಂದು ಜಿಲ್ಲೆಯಿಂದ ಇಲ್ಲಿಗೆ ಒಂದೊಂದು ತಂಡದವರು ಬಂದು ಇಲ್ಲಿ ಬಂದು ಆಟವನ್ನು ಆಡ್ತಾ ಇದ್ರು. ಆ ಕಾಲದಲ್ಲಿ ಮಂಡ್ಯದ ಮಾದೇಗೌಡರು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ರು. ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಚಂದ್ರಕುಮಾರ್ ಅವರು ತುಂಬಾ ಚೆನ್ನಾಗಿ ಆಟ ಆಡ್ತಾರೆ. ಅವರೆಲ್ಲ karnataka ರಾಜ್ಯವನ್ನು ಪ್ರತಿನಿಧಿಸಿದಂಥವ್ರು. ಅಲ್ಲಿ ಶ್ರೀರಂಗಪುರಂ ಅಂತ ಹೇಳ್ಬಿಟ್ಟು ಹಾಸನದವರು, ತುಮಕೂರು ಕಡೆಯಿಂದ ನಂಜೇಗೌಡರು ಬರ್ತಾ ಇದ್ರು. ಚಿಕ್ಕಮಗಳೂರು ಹಾಸನ ಜಿಲ್ಲೆಯಿಂದ ರಾಮೇಗೌಡ ಅಂತ ಬರ್ತಾ ಇದ್ರು ಮತ್ತು ರಾಮಕೃಷ್ಣಯ್ಯ ಅಂತ ಬರ್ತಾ ಇದ್ರು. ಹೀಗೆ ಹಲವಾರು ವಾಲಿಬಾಲ್ ಆಟದ ದಿಗ್ಗಜರು, ಶಿವಮೊಗ್ಗದಿಂದ ಜಯಪ್ರಕಾಶ್ ಅಂತೇಳಿ ಅವರು ಬರ್ತಾ ಇದ್ರು. ಮತ್ತೆ ಮದನ್ ಡೋಂಗ್ರೆ ಅಂತ ಹೇಳ್ಬಿಟ್ಟು ಬೆಳಗಾಮಿಂದ ಬರ್ತಾ ಇದ್ರು. ಕೋಲಾರದಿಂದ ಮಳಗಿ ಅಂತ ಹೇಳ್ಬಿಟ್ಟು ಬರ್ತಾ ಇದ್ರು, ಬೆಂಗಳೂರು. ಆಗ ಈ ರೀತಿ ಆಟವನ್ನ ಆಡದಂತಹ ಆಟಗಾರರಿಗೆ ಬೆಂಗಳೂರಿನಲ್ಲಿದ್ದಂತಹ ಕಾರ್ಖಾನೆಗಳು ಅಲ್ಲಿ ಕೆಲಸವನ್ನು ಕೊಡ್ಲಿಕ್ಕೆ ಶುರು ಮಾಡಿದ್ರು. ಈ ರೀತಿಯಾಗಿ ಕೆಲಸ ಸಿಗ್ತದೆ, ನಾವು ಆಟ ಆಡಿದ್ರೆ ಕೆಲಸ ಸಿಗ್ತದೆ ಎಂಬುದು ಮನಗಂಡುಕೊಂಡು ಇಂದಿರಾ ಗಾಂಧಿಯವರ ನೇತೃತ್ವದಲ್ಲಿ ಆ ಕಾಲದಲ್ಲಿ ದೇವರಾಜ ಅರಸು ಅವರು ಚೀಫ್ ಮಿನಿಸ್ಟರ್ ಆಗಿದ್ರು, ಗುಂಡೂರಾವ್ ಅವರು ಚೀಫ್ ಮಿನಿಸ್ಟರ್ ಆಗಿದ್ದಂತಹ ಕಾಲದಲ್ಲಿ ಈ ಹೆಚ್ ಎಲ್ ಆಗಿರ್ಬೋದು, I T I ಆಗಿರ್ಬೋದು, ಎಚ್ ಎಂ ಟಿ ಆಗಿರ್ಬೋದು, ಎನ್ ಜಿ ಎಫ್ ಆಗಿರ್ಬೋದು, ಬಿ ಎಂ ಎಲ್ ಆಗಿರ್ಬೋದು, ಬಿ ಎಚ್ ಇ ಎಲ್ ಆಗಿರ್ಬೋದು, ಇಂತಹ ಒಂದು ಕಾರ್ಖಾನೆಗಳಲ್ಲಿ ವಾಲಿಬಾಲ್ ತಂಡವನ್ನ ಅಲ್ಲಿ ರೂಪಿಸಿ ಈಗ ಬಿ ಎಸ್ ಎನ್ ಎಲ್ ಇದೆ, K S P Karnataka state police team ಇದೆ. ಸೊ ಈ ರೀತಿಯಾಗಿ ಆಟಗಾರರನ್ನ ಅಲ್ಲಿ ಕೆಲಸವನ್ನು ಕೊಡುವ ಒಂದು ಉದ್ದೇಶದಿಂದ ಅವರಿಗೆ ಈ ಆಟವನ್ನ ಪ್ರೋತ್ಸಾಹಿಸುತ್ತಾ ಬಂದರು. ಮೈಸೂರು ಸಂಸ್ಥಾನದಲ್ಲಿ ಒಂದು ನಾನು ವಾಲಿಬಾಲ್ ತರಬೇತುದಾರನಾಗಿ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಸೇರ್ಪಡೆಯಾಗಿ ಅಲ್ಲಿ ಮೊದಲ ನನಗೆ ಸೇವೆ ಸಲ್ಲಿಸುವ ಅವಕಾಶ ಗುಲ್ಬರ್ಗದಲ್ಲಿ ಸಿಕ್ತು. ಮೂರು ವರ್ಷ ಗುಲ್ಬರ್ಗದಲ್ಲಿ ಸೇವೆ ಸಲ್ಲಿಸಿದೆ. ಅಲ್ಲಿಂದ ನಾನು ಮಡಿಕೇರಿಗೆ ವರ್ಗಾವಣೆಯಾಗಿ ಬಂದೆ. ಮಡಿಕೇರಿ ಆದಾಗ ನಾನು ದಸರಾ ಸ್ಪೋರ್ಟ್ಸ್ಗೆ ನಾನು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿಸ್ಲಿಕ್ಕೆ ನಾನು ಟೀಮ್ಗಳನ್ನು ಕರ್ಕೊಂಡು ಬರ್ತಾ ಇದ್ದೆ. ಆಗ ನಮಗೆ ಚಂದ್ರಕುಮಾರ್ ಅವರು ನಮಗೆ ವಾಲಿಬಾಲ್ ಕ್ರೀಡೆಯನ್ನು ನಾವು B P Ed M P Ed ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ರಲ್ಲಿ ಬಿ ಪಿ ಎಡ್, ಎಂಬತ್ತರಲ್ಲಿ ಎಂ ಪಿ ಎಡ್ ಮಾಡಿದಾಗ ನಮಗೆ ಈ ವಾಲಿಬಾಲ್ ಕ್ರೀಡೆಯನ್ನು ಯಾವ ರೀತಿ ಪ್ರೋತ್ಸಾಹಿಸಬೇಕು, ಅದನ್ನು ಅದರ ಬಗ್ಗೆ ಹೆಚ್ಚಿನ ವಿವರಣೆ ಮಾಹಿತಿಯನ್ನು ನಮ್ಮ ಪ್ರೊಫೆಸರ್ ಚಂದ್ರಕುಮಾರ್ ಅವರು ನಮಗೆ ನೀಡಿದ್ದರಿಂದ ನಾವು ಎನ್ ಐ ಎಸ್ ತರಬೇತುದಾರರಾಗಬೇಕು ಎಂಬುದಾಗಿ ನಮ್ಮ ಒಂದು ಬ್ಯಾಚ್ನಲ್ಲಿ ನಾವು ಡಾಕ್ಟರ್ ಕೃಷ್ಣಪ್ಪ ಇದ್ದಾರೆ, ಡಾಕ್ಟರ್ ಕುಮಾರ ಎಂ ಎಚ್ ಇದ್ದಾರೆ, ನಾನು ಮೂರು ಜನರು ನಾವು ವಾಲಿಬಾಲ್ ಕ್ರೀಡೆಯಲ್ಲಿ ನಾವು ಉತ್ಸುಕರಾಗಿ ನಾವು ಕ್ರೀಡೆಯನ್ನು ತೆಗೆದುಕೊಂಡು ನಾವು ಮೂರು ಜನರು ಇಂಟರ್ನ್ಯಾಷನಲ್ ಕೋಚಸ್ಗಳಾಗಿದ್ದೀವಿ ಇವತ್ತು. ಅದನ್ನು ಹೇಳಲಿಕ್ಕೆ ನನಗೆ ಹರ್ಷ ಆಗ್ತದೆ. ಇದು ಮೈಸೂರಿಗೆ ನಾನು ವಾಲಿಬಾಲ್ ಟೀಚಿಂಗ್ನಲ್ಲಿ ಇದ್ದಾಗ ಬೆಂಗಳೂರಿಂದ ಬೆಂಗಳೂರು ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಟೀಚಿಂಗ್ ಅಲ್ಲಿ ಇದ್ದಾಗ ಮೈಸೂರು ಯೂನಿವರ್ಸಿಟಿಗೆ ವಾಲಿಬಾಲ್ ತರಬೇತುದಾರರು ಬೇಕು ಎಂಬುದಾಗಿ ಡಾಕ್ಟರ್ ಕೃಷ್ಣರವರ ಒಂದು ಕೋರಿಕೆ ಪತ್ರ ಡಾಕ್ಟರ್ ಎಂ ಪಿ ಗಣೇಶ್ ಅವರು ನಮ್ಮ ನಿರ್ದೇಶಕರಾಗಿದ್ದರು, ಅವರು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ದರು. ಅವರಿಗೆ ಬಂದು ತಲುಪಿದಾಗ ನನ್ನನ್ನು ಒಂದು ವರ್ಷದ ಮಟ್ಟಿಗೆ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಇಲ್ಲಿಗೆ ವಾಲಿಬಾಲ್ ಇಂಟ್ರೊಡ್ಯೂಸ್ ಮಾಡಬೇಕು ನೀನು ಅಂತ ಹೇಳಿ ಕಳಿಸ್ಕೊಟ್ರು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ತೊಂಬತ್ತೇಳರಲ್ಲಿ ಬಂದಂತ ನನ್ನನ್ನು ಡಾಕ್ಟರ್ ಕೃಷ್ಣರವರು ಅವರು ರಿಟೈರ್ಡ್ ಆಗುವವರೆಗೂ ಉಳಿಸ್ಕೊಳ್ಳೋದು ಅಲ್ಲದೆ ಡಾಕ್ಟರ್ ಪಿ ಕೃಷ್ಣಯ್ಯರವರು ಅಧಿಕಾರವನ್ನು ಪಡೆದುಕೊಂಡಾಗಲೂ ಸಹ ನಾನು ಒಂದು ವರ್ಷ ನಾನು ಸೇವೆಯನ್ನು ಸಲ್ಲಿಸಿ ಸ ಎರಡು ಸಾವಿರದ ಹದಿನೈದರಲ್ಲಿ ನಾನು ಇಲ್ಲಿಂದ ಪದೋನ್ನತಿಗೊಂಡು ಕೇರಳಕ್ಕೆ ವರ್ಗಾವಣೆ ಹೊಂದಿದೆ. ಈ ಹದಿನೆಂಟೂವರೆ ವರ್ಷಗಳ ಕಾಲದಲ್ಲಿ ವಾಲಿಬಾಲ್ ಅಸೋಸಿಯೇಷನ್ ಎಂಬುದು ಏನು ಪ್ರಚಲಿತದಲ್ಲಿತ್ತು ಅದನ್ನು ಸ್ವಲ್ಪ ಅಭಿವೃದ್ಧಿಗೊಳಿಸುವ ಸಲುವಾಗಿ ಪ್ರೊಫೆಸರ್ ಚಂದ್ರಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಈ ವಾಲಿಬಾಲ್ ಆಟಗಾರರನ್ನ ನಾವು mini, sub junior, junior, youth ಮತ್ತು ಸೀನಿಯರ್ ಕ್ಯಾಟಗರಿನಲ್ಲಿ ಮೈಸೂರು ಜಿಲ್ಲೆಯಿಂದ ನಾವು karnataka ರಾಜ್ಯವನ್ನು ಪ್ರತಿನಿಧಿಸಲು ಕಳಿಸ್ಕೊಡ್ಲಿಕ್ಕೆ ಶುರು ಮಾಡಿದ್ವಿ. ಈ ರೀತಿಯಾಗಿ ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿ ಹುದುಗಿರುವಂತಹ ಪ್ರತಿಭೆಯನ್ನ ನಾವು ಗುರುತಿಸಲು ಶುರು ಮಾಡಿ ಅಲ್ಲಿದ್ದಂತಹ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ದೈಹಿಕ ಶಿಕ್ಷಣ ಶಿಕ್ಷಕಗಳ ಒಡನಾಟ ನಮ್ಮಲ್ಲಿ ಇದ್ದಿದ್ದರಿಂದ ಆ ದೈಹಿಕ ಶಿಕ್ಷಕನ ಶಿಕ್ಷಕರುಗಳು ಪ್ರೈಮರಿ ಸ್ಕೂಲ್ ಆಗಿರ್ಬೋದು, ಮಿಡ್ಲ್ ಸ್ಕೂಲ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಪಿ ಯು ಕಾಲೇಜ್ ಆಗಿರ್ಬೋದು, ಡಿಗ್ರಿ ಕಾಲೇಜ್ ಆಗಿರ್ಬೋದು, ಮಾಸ್ಟರ್ ಡಿಗ್ರಿ ಆಗಿರ್ಬೋದು, ಯಾವ್ದಾದ್ರು ಆ ಏಜ್ ಗ್ರೂಪ್ ನಲ್ಲಿರುವಂತಹ ಮಕ್ಕಳನ್ನ ಅಲ್ಲಿರುವಂತಹ ಒಂದು ಸ್ವಲ್ಪ ಎತ್ತರವಾಗಿರುವಂತಹ ಮಕ್ಕಳು, ಹುಡುಗ ಹುಡುಗಿ ಆಗಿರ್ಬೋದು, ಅವರುಗಳನ್ನ ನಾವು ತರಬೇತಿಯನ್ನು ಕೊಡುವುದರ ಮೂಲಕ ಅವರುಗಳನ್ನ ಒಂದು ಉತ್ತೇಜನಗೊಳಿಸಿ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡೋಗಿ ಅಲ್ಲಿ ನಾವು ಸೆಲೆಕ್ಷನ್ ಟ್ರಯಲ್ಸ್ ಅಲ್ಲಿ ನಾವು ಎಕ್ಸ್ಪೋಸ್ ಮಾಡ್ತಾ ಇದ್ವಿ. ಈ ರೀತಿ ಎಕ್ಸ್ಪೋಸ್ ಮಾಡಿದಂತ ಪ್ಲೇಯರ್ಸ್ಗಳು ಅವ್ರಿಗೆ ಒಂದು ಸಲ ಹೋಗಿ ಬಂದು ನೋಡಿದ್ರು, ಇಲ್ಲ ನಾನು ಅವ್ರಿಗಿಂತ ಚೆನ್ನಾಗಿ ಆಡ್ತೀನಿ ಎಂಬ ಒಂದು ಹುರುಪಿನಿಂದ ಅವರು ತಮ್ಮ ತರಬೇತಿಯನ್ನ ಪಡೆಯಲು ನಮ್ಮ ಹತ್ರ ಬರ್ಲಿಕ್ಕೆ ಶುರುವಾದ್ರು. Sports pavilion full of volleyball players ಆಗೋಯ್ತು. ಸೊ ಹೀಗೆ ವಾಲಿಬಾಲ್ ಪ್ಲೇಯರ್ಸ್ಗಳು ನಾವು ಅವರಿಗೆ ಕೆರಿಯರ್ ಗೈಡೆನ್ಸ್ ಕೊಡ್ತಾ ಇದ್ವು. ಅದರಲ್ಲಿ ಒಂದಾರು ಒಂದ ಒಂದೆರಡು ಎಕ್ಸಾಂಪಲ್ಸ್ ಕೊಡ್ಬೇಕು ಅಂದ್ರೆ, ಗ್ರಾಮೀಣ ಪ್ರದೇಶದಿಂದ ಬಂದಂತ ಒಬ್ಬ ಹುಡುಗ, ಆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಭಾರತವನ್ನು ಪ್ರತಿನಿಧಿಸಿದಂತ ಹುಡುಗ ಅವನು ಸನೋಜ್ we are ಅಂತೇಳಿ. ಅವನು ಹಳ್ಳಿ ಒಂದು ಕಬಿನಿ ಎಂಬ ಒಂದು ಒಂದು ಹಳ್ಳಿ ಗ್ರಾಮೀಣ ಪ್ರದೇಶ, ಅಲ್ಲಿ ಅವರ ತಂದೆ ಆ, ಕಬಿನಿ ರಿಸರ್ವಾಯರ್ನಲ್ಲಿ ಗೇಟ್ ಚಾಲನೆ ಮಾಡುವಂತಹ ಒಂದು ಸಣ್ಣ ಒಂದು ಕಾಯಕದಲ್ಲಿದ್ದರು. ಮೂರು ಜನ ಮಕ್ಕಳು ಅವರಿಗೆ, ಸನಾಲ್, ಸನೋಜ್, ಸಜೀಶ್ ಅಂತೇಳಿ. ಆ ಮೂರು ಮಕ್ಕಳು ವಾಲಿಬಾಲ್ ಅಲ್ಲಿ ಆಡ್ತಾ ಇದ್ರು. ಅದರಲ್ಲಿ ಮಹಾರಾಜ ಕಾಲೇಜಿಗೆ ಅಡ್ಮಿಷನ್ಗೆ ಸನೋಜ್ ಅಂತೇಳಿ ಬಂದ. ಅವನು ಬಂದ ಮೇಲೆ ಅವನಿಗೆ ನಾವು ಮಹಾರಾಜ ಹಾಸ್ಟೆಲ್ ಅವ್ರಿಗೆ ಸೀಟ್ ಕೊಟ್ಟು, ದಶರಥ್ ಸರ್ ಅಂತ ಇದ್ರು ಆಗ Physical ಡೈರೆಕ್ಟ್ರು. ಸೊ ಅವ್ರನ್ನ ನಾವು ಓಲೈಸಿ ಅವರಿಗೊಂದು ಹಾಸ್ಟೆಲ್ ಸೀಟ್ ಕೊಡಿಸಿ, ಸೊ ಮಹಾರಾಜ ಕಾಲೇಜು ಟೀಮು, ಯಾಕಂದ್ರೆ ನಾವಲ್ಲಿ ಡಿಪಾರ್ಟ್ಮೆಂಟ್ ಆಫ್ physical education ಅಲ್ಲಿ ಕಾರ್ಯನಿರ್ವಹಿಸಬೇಕಾದ್ರೆ Maharaja college, Yuvaraja college, evening college, Gangotri, ಇದು ಕಾನ್ಸ್ಟಿಟ್ಯೂಂಟ್ ಕಾಲೇಜಸ್ಸು. ನಾಲ್ಕು ಕಾಲೇಜುಗಳು ಅಲ್ಲದೆ ಬೇರೆ ಬರುವಂತ ಮಕ್ಕಳಿಗೂ ಸಹ ನಾವು ವಾಲಿಬಾಲ್ ಅಲ್ಲಿ ಹೇಳ್ಕೊಡ್ಬೇಕಾದ್ರಲ್ಲಿ ಈ ಸನೋಜನ್ನ ನಾವು ಸ್ವಲ್ಪ ತೆಳ್ಳಗೆ, ಕಪ್ಪುಗೆ, ಉದ್ದಕ್ಕೆ ಎತ್ತರವಾಗಿದ್ದ, ಆರಡಿ ಎರಡು ಇಂಚು ಎತ್ತರ ಇದ್ದ ಆಗ್ಲೇನೆ ಅವನು. ಸೊ ಅವನನ್ನ ನಾವು ತುಂಬಾ ಟ್ರೈನಿಂಗ್ ಕೊಟ್ಟು ಮಾಡಿ ಅವನನ್ನ ಸೆಲೆಕ್ಷನ್ಸ್ಗೆ ನಾವು ಸ್ಟೇಟ್ ಸೆಲೆಕ್ಷನ್ಸ್ಗೆ ಕಳಿಸ್ಕೊಟ್ಟು, ಅಲ್ಲಿ ರಾಮಚಂದ್ರ ಮೂರ್ತಿ ಅಂತ ಹೇಳ್ಬಿಟ್ಟು ಒಬ್ಬ ಸೀನಿಯರ್ ವಾಲಿಬಾಲ್ ಪ್ಲೇಯರ್ ಇದ್ರು ಅವರು, I T ಅವರು. ಅವರು ಸೆಲೆಕ್ಷನ್ ಕಮಿಟಿಲಿ ಇದ್ದವರು. ಇವನು ಶೋ ಶಾಟ್ ಅಂತ ಹೊಡಿತಾರೆ ನಮ್ಮಲ್ಲಿ ವಾಲಿಬಾಲ್ ಅಲ್ಲಿ ವಾರ್ಮ್ ಅಪ್ ಟೈಮಲ್ಲಿ. ಆ ಬರೀ ಆ ಶೋ ಶಾಟ್ ಹೊಡೆಯುವಂಥ ಟೈಮಲ್ಲೇನೆ ಅವರು ಮೂರು ಬಾಲ್ ಹೊಡೆದಾಗ ಇವನು ಅಡಿಕೆ ಮರ ಎಷ್ಟು ಎತ್ತರ ಜೋರಾಗಿ ಹೊಡೆದ್ಬಿಟ್ಟ. ಹೊಡೆದಿರೋದ್ರನ್ನ ಅವ್ನು ಕರೆದ್ಬಿಟ್ಟು, ನೀನು ಎಲ್ಲಿಂದ ಬಂದಿದ್ದಪ್ಪ? ಮೈಸೂರಿನ. ಯಾರು ತರಬೇತಾರೋ? ಸುರೇಶ್ ಸರ್ ಅಂದ್ಬಿಟ್ಟು ಹೇಳಿ ಅವ್ರನ್ನ ಕೂರಿಸ್ಬಿಟ್ಟು, ಸಾರ್ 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 ನಾನು ಆಟ ಆಡಬೇಕು, ನಾನು ಆಟ ಆಡಬೇಕು ಅಂತ ಕೇಳಿ, ಇಲ್ಲಪ್ಪ ನಿನ್ನ ಆಟ ಸಾಕು, ನಾವು ನೋಡಿದೀವಿ, ಕೂತ್ಕೋ, ಬೇರೆಯವ್ರು ಆಡ್ಲಿ ಅಂತೇಳಿ. ಹಾಗೆ ಅವನು ಮೈಸೂರು ಪ್ರದೇಶದಿಂದ ಯಾರ ಒಂದು ಇನ್ಫ್ಲೂಯೆನ್ಸ್ ಇಲ್ಲದೆ ಅವನ ಮೆರಿಟಿಂದ ಅವನು karnataka ಸ್ಟೇಟನ್ನು ರೆಪ್ರೆಸೆಂಟ್ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಅವನು ಅಂತಾರಾಜ್ಯ ಪಂದ್ಯಾಟಗಳಲ್ಲಿಯೂ ಸಹ ಅಲ್ಲಿ ಇದ್ದಂಥ ಆಯ್ಕೆ ಸಮಿತಿಯ ಮನಸ್ಸನ್ನ ಗೆದ್ದು ಅವನು ತರಬೇತಿ ಶಿಬಿರಕ್ಕೆ, ಭಾರತೀಯ ಮಟ್ಟದಲ್ಲಿ ತರಬೇತಿ ಶಿಬಿರಕ್ಕೆ ಹೋದ. ಇದು ಮೈಸೂರಿನ ಜನತೆಯ ಕೊಡುಗೆ. ಸೊ ಹೀಗೆ ಮುನ್ನಡೆದಂತ ಇದರಲ್ಲಿ ಈಗ ಪ್ರಸ್ತುತ ನಿಮಗೆಲ್ಲರಿಗೂ ಚಿರಪರಿಚಿತರಾಗಿರುವಂತಹ ಅರುಣ್ ಯೋಗಿರಾಜ್ ಶಿಲ್ಪಿ, ಅಯೋಧ್ಯೆಯಲ್ಲಿರುವಂತಹ ಶ್ರೀರಾಮಚಂದ್ರ ಪ್ರತಿಮೆಯ ಮೂರ್ತಿಯನ್ನು ಕೆತ್ತಿದಂತಹ ಅರುಣ್ ಯೋಗಿರಾಜ್ ಅವರು ನನ್ನ ಸ್ಟೂಡೆಂಟ್ ಅಂತ ಹೇಳಲು ನಾನು ಹರ್ಷಿಸ್ತೇನೆ. ಯಾಕಂದ್ರೆ ಅವರ ತಂದೆಯೂ ಸಹ ಶಿಲ್ಪಿ. ಅವರು ಮಗನನ್ನ ಕಳಿಸ್ಲಿಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಆಟ ಆಡಕ್ ಹೋದ್ರೆ ಇವನು ನಮ್ಮ ಕಾಯಕವನ್ನು ಮಾಡಲ್ಲ ಹಾಗೆ ಹೀಗೆ ಅಂತೇಳಿ ನಾನೇ ಅವ್ರ ಮನೆಗೆ ಹೋಗಿ, ಆಗ ನಮಗೆ ಆ ಥರ ಹುಮ್ಮಸ್ಸಿತ್ತು, ಪೇರೆಂಟ್ಸ್ಗಳ ಮನೆಗೆ ಹೋಗಿ ನಾವು ಪೋಷಕರನ್ನ ಮನವೊಲೈಸಿ ನಾವು ಗ್ರೌಂಡಿಗೆ ಕರ್ಕೊಂಡು ಬಂದ್ಬಿಟ್ಟು ನಾವು ಟ್ರೈನಿಂಗ್ ಕೊಟ್ಬಿಟ್ಟು ಅವರಿಗೆ ಕೆರಿಯರ್ ಗೈಡೆನ್ಸ್ ಕೊಟ್ಬಿಟ್ಟು ನಾವು ಮಾಡ್ತಾ ಇದ್ವು. ಹೀಗೆ ಮಾಡಿದಂತಹ ಮಕ್ಕಳಲ್ಲಿ ಅರುಣ್ ಯೋಗಿರಾಜ್ ಅನ್ನೋರು ಒಬ್ರು. ಅವರು ಹತ್ತನೇ ತರಗತಿಯಿಂದ ನನ್ನ ಹತ್ರ ಬಂದವರು. ಅವ್ರ ಜೊತೆಲಿ ಎಲ್ ಲೋಹಿತ್ ಅಂತೇಳಿ ಈಗ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಅದರ ನಂತರ ಆ ಪುಟ್ಟರಾಜು ಅಂತ ಹೇಳಿಬಿಟ್ಟು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎಚ್ ಡಿ ಕೋಟೆಯಲ್ಲಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಜಯಶ್ರೀ ಅಂತಬಿಟ್ಟು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾಳೆ. ಆ ಹಾಗೆ ವಾಣಿ ಸೆಂಟ್ ಜೋಸೆಫ್ಸ್ ಅಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕಾವ್ಯ ಎನ್ ಐ ಕಾಲೇಜಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು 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 ಮಕ್ಕಳು ನಮ್ಮ ವಾಲಿಬಾಲ್ ಕ್ರೀಡೆಯ ಮೂಲಕ ಅವರ ಒಂದು ಕೆರಿಯರ್ ಅನ್ನ, ಅವರ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಂಡು ನಾವು ನೀಡಿದಂತಹ ಒಂದು ಅಡ್ವೈಸ್ ಏನಿದೆ, ಅವರಿಗೆ ಪ್ರೋತ್ಸಾಹ ಏನಿದೆ ಅದನ್ನ ಅವರು ಮನಗಂಡು B P Ed M P Ed ಮಾಡಿದ್ರು. B P Ed M P Ed ಮಾಡಿ ಕೆಲವರು ಎನ್ ಐ ಎಸ್ ಸಹ ಮಾಡಿದ್ರು. ನಂಜುಂಡಸ್ವಾಮಿ, ಶ್ರೀಹರಿ, ರಾಮಕೃಷ್ಣ ವಿದ್ಯಾಶಾಲಾದಲ್ಲಿ ಸುದರ್ಶನ್, ಲೋಹಿತ್, ಸೊ ಹೀಗೆ ಹತ್ತು ಹದಿನೈದು ಮಕ್ಕಳು ಎನ್ ಐ ಎಸ್ ಮಾಡಿಕೊಂಡು ಎನ್ ಐ ಎಸ್ ಕೋಚಸ್ಗಳಾಗಿ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸಿದಂಥ ಮಕ್ಕಳು ಅವರು ಎನ್ ಐ ಎಸ್ ಕೋಚಸ್ಗಳಾಗಿ, ದೈಹಿಕ ಶಿಕ್ಷಣ ಶಿಕ್ಷಕರುಗಳಾಗಿ ಮತ್ತು ರೈಲ್ವೇಸ್ನಲ್ಲಿ ಟಿ ಟಿಗಳಾಗಿ ಹರೀಶ ಇದ್ದಾನೆ, ನಮ್ಮ ಗೋಪಿ ಇದ್ದಾನೆ, ಅಲ್ಲಿ ಮಹೇಶ್ ಇದ್ದಾನೆ, ಮತ್ತೆ ಈಗ ಚೇತನ್ ಇದ್ದಾನೆ, ಅವರ ತಮ್ಮ ಚಂದನ್ ಫಾರೆಸ್ಟ್ ಆಫೀಸರ್ ಆಗಿದ್ದಾನೆ. ಸೊ ಈ ರೀತಿಯಾಗಿರುವಂತಹ ಮಕ್ಕಳುಗಳು ಅವರವರ ಒಂದು ಕೆರಿಯರ್ ಅನ್ನ ಈ ವಾಲಿಬಾಲ್ ಆಟವನ್ನು ಆಡುವುದರ ಮೂಲಕ ಅವರು ರೂಪಿಸಿಕೊಂಡಿದ್ದಾರೆ ಅಂತ ಹೇಳಲು ನಾನು ಹರ್ಷಿಸುತ್ತೇನೆ. ಹಾಗೆ ಈ ವಾಲಿಬಾಲ್ ಕ್ರೀಡೆ ಇಷ್ಟೊಂದು ಜನಪ್ರಿಯತೆಗೊಳಿಸಲು ಕಾರಣ ಏನು ಅಂತ ಹೇಳಿದ್ರೆ ಅವರಿಗೆ ನೀಡಿದಂತ ಅವಕಾಶ. ಪ್ರೈಮರಿ ಶಾಲೆಯಲ್ಲಿ ವಾಲಿಬಾಲ್ ಆಟ ಡಿಪಾರ್ಟ್ಮೆಂಟಲ್ ಸ್ಪೋರ್ಟ್ಸ್ ಅಂತ ಏನಿದೆ, ಆ ಡಿಪಾರ್ಟ್ಮೆಂಟಲ್ ಸ್ಪೋರ್ಟ್ಸ್ಗಳಲ್ಲಿ ಸುರೇಶ್ ಸರ್ ಬಂದಿದ್ದಾರೆ ಅಂತ ಹೇಳಿದ್ರೆ ಆಟ ವೈಖರಣಿ ಬೇರೆ ಆಗಿರೋದು. ಸೊ ಇಲ್ಲಿ physical education ಟೀಚರ್ಸ್ಗಳು ಎಲ್ಲರೂ ಸಹ ಅವರ ಒಡನಾಟ ನಮ್ಮ ತುಂಬಾ ಚೆನ್ನಾಗಿತ್ತು. ಡಾಕ್ಟರ್ ಸಿ ಕೃಷ್ಣರವರು ಪ್ರತಿಯೊಬ್ಬರೂ ಸಹ ಹುರಿದುಂಬಿಸ್ತಾ ಇದ್ರು. ಅವರು ಮೂಲತಃ ಒಬ್ಬ ರಾಷ್ಟ್ರೀಯ ಮಟ್ಟದ ಖೋಖೋ ಕ್ರೀಡಾಪಟು ಆಗಿದ್ರು ಸಹ ಎಲ್ಲ ಕ್ರೀಡಾ ಚಟುವಟಿಕೆಗಳನ್ನು ಏಕಕಾಲದಲ್ಲಿ ಅವರು ಪ್ರೋತ್ಸಾಹಿಸ್ತಾ ಬಂದಿದ್ದರಿಂದ ಅದು ನಮಗೆ ತುಂಬಾ ಸಹಕಾರಿಯಾಯಿತು. ಸೊ ಹೀಗೆ ನಮಗೆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿದ್ರು. ನಾವು ಹಳ್ಳಿಗಾಡಿಗೆ ಹೋಗಿ ನಾವು ಹೇಳ್ಕೊಡ್ಬೋದಾಗಿತ್ತು, ಸೊ ಕಾಲೇಜುಗಳಿಗೆ ಹೋಗಿ ಹೇಳ್ಕೊಡ್ಬೋದಾಯ್ತು, ಸ್ಕೂಲ್ಗಳಿಗೆ ಹೋಗಿ ಹೇಳ್ಕೊಡ್ಬೋದಾಯ್ತು. ಯಾರಾದ್ರೂ ನಮ್ಮ ಸೇವೆಯನ್ನ ಕೋರಿ ಪತ್ರ ಬರೆದ್ರೆ, ನೋಡ್ರಪ್ಪ ಈ ತರ ಈ ತರ ಮನವಿ ಪತ್ರ ಬಂದಿದೆ, ನಿಮ್ಗೆ ಅಲ್ಲಿ ಹೋಗ್ಬಿಟ್ಟು ಅವರಿಗೆ ಸಹಾಯ ಮಾಡಿ ಬಂದ್ ಬನ್ನಿ ಅಂತೇಳಿ ಭಾರತೀಯ ಕ್ರೀಡಾ ಪ್ರಾಧಿಕಾರದಿಂದ ಇದ್ದಂತಹ ಆರು ಜನ ತರಬೇತಿದಾರರನ್ನು ಎಲ್ಲಾ ಶಾಲಾ ಕಾಲೇಜುಗಳಿಗೂ ಸಹ ಕಳಿಸಿ ಈ ಕ್ರೀಡೆಯನ್ನು ಜನಪ್ರಿಯತೆಗೊಳಿಸುವುದರ ಮೂಲಕ ಅವರು ಕಾರಣೀಭೂತರಾದರು ಹೇಳಲು ಹರ್ಷಿಸುತ್ತೇನೆ.